ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. ಇಂದಿನ ಕಥೆ ವಿಷ್ಣುವಿನ ದಶಾವತಾರ ಸರಣಿಯ ಐದನೇ ಕಥೆ, ವಾಮನಾವತಾರದ ಕಥೆ. ಭಗವಾನ್ ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಐದನೆಯದಾದ ಜ್ಞಾನ ಮತ್ತು ಬಲದ ಮಹತ್ವವನ್ನು ಸಾರುವ ವಾಮನಾವತಾರದ ಕಥೆ ಇದು. ತುಂಬಾ ಹಿಂದೆ ದೇವತೆಗಳ ರಾಜನಾದ ಇಂದ್ರನಿಗಿಂತಲೂ ಹೆಚ್ಚಿನ ಶಕ್ತಿ, ಕೀರ್ತಿ ಮತ್ತು ದಾನಗುಣವನ್ನು ಪಡೆದವನು ಒಬ್ಬನಿದ್ದ. ಅವನೇ ಮಹಾಬಲಿ. ಮಹಾಬಲಿಯು ಸತ್ಯಸಂಧನಾದ ಪ್ರಹ್ಲಾದನ ಮೊಮ್ಮಗ. ಬ್ರಹ್ಮದೇವರಿಂದ ಅನೇಕ ವರಗಳನ್ನು ಪಡೆದ ಅವನು ತನ್ನ ಬಲದಿಂದ ಇಂದ್ರನನ್ನೇ ಸೋಲಿಸಿ ಇಡೀ ಮೂರು ಲೋಕಗಳನ್ನು ಆಳಲು ಪ್ರಾರಂಭಿಸಿದ್ದ. ದೇವಲೋಕದಿಂದ ಹೊರಹಾಕಲ್ಪಟ್ಟ ದೇವತೆಗಳು ತಮ್ಮ ರಾಜ್ಯವನ್ನು ಕಳೆದುಕೊಂಡು ನಿತ್ರಾಣರಾಗಿದ್ದರು. ತಮ್ಮ ರಾಜ್ಯವನ್ನು ಮರಳಿ ಪಡೆಯಲು ದೇವತೆಗಳು ಆದಿದೇವನಾದ ಶ್ರೀಮನ್ನಾರಾಯಣನ ಮೊರೆ ಹೋದರು. ಲೋಕ ಕಲ್ಯಾಣಕ್ಕಾಗಿ ಭಕ್ತರನ್ನು ಸಲಹುವ ಶ್ರೀಹರಿ ದೇವತೆಗಳಿಗೆ ಅಭಯ ನೀಡಿದ. ತಾನು ಅದಿತಿ ದೇವಿಯ ಗರ್ಭದಲ್ಲಿ ಪುತ್ರನಾಗಿ ಜನಿಸಿ ಬಲಿಯಿಂದ ಲೋಕವನ್ನು ಮುಕ್ತಗೊಳಿಸುವುದಾಗಿ ಭರವಸೆ ನೀಡಿದ. ಇದರಂತೆ ಕಶ್ಯಪ ಮಹರ್ಷಿ ಮತ್ತು ಅವರ ಪತ್ನಿ ಅದಿತಿ ದೇವಿಯ ಪುತ್ರನಾಗಿ ಅತ್ಯಂತ ಸುಂದರವಾದ ಕುಳ್ಳಗಿರುವ ಬ್ರಾಹ್ಮಣ ಬಾಲಕನ ರೂಪದಲ್ಲಿ ಭಗವಂತನು ಭೂಮಿಗೆ ಬಂದನು. ಅದೇ ವಿಷ್ಣುವಿನ ವಾಮನಾವತಾರ. ಒಮ್ಮೆ ಮಹಾಬಲಿ ಚಕ್ರವರ್ತಿಯು ನರ್ಮದಾ ನದಿಯ ತೀರದಲ್ಲಿ ಒಂದು ಭವ್ಯವಾದ ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದ. ಆ ಯಾಗದ ನಿಯಮದ ಪ್ರಕಾರ ಅಲ್ಲಿಗೆ ಬಂದ ಯಾವ ಭಿಕ್ಷುಕನಿಗೂ ಇಲ್ಲ ಎನ್ನದೆ ದಾನ ನೀಡಬೇಕಿತ್ತು. ಒಂದು ಕೈಯಲ್ಲಿ ಛತ್ರಿ, ಇನ್ನೊಂದು ಕೈಯಲ್ಲಿ ನೀರಿನ ಪಾತ್ರೆ, ಕೊರಳಲ್ಲಿ ಯಜ್ಞೋಪವೀತವನ್ನು ಧರಿಸಿ ಒಂದು ಪುಟ್ಟ ಪಾದದ ಹೆಜ್ಜೆಯನ್ನು ಇಡುತ್ತಾ ವಾಮನ ಬಾಲಕನು ಯಾಗಮಂಟಪವನ್ನು ಪ್ರವೇಶಿಸಿದ. ತನ್ನ ತೇಜಸ್ಸಿನಿಂದಲೇ ಎಲ್ಲರ ಕಣ್ಣು ಕುಕ್ಕುವಂತಹ ಆ ಬಾಲಕನನ್ನು ಕಂಡ ಬಲಿಚಕ್ರವರ್ತಿ ಮರ್ಯಾದೆಯಿಂದ ಆತನನ್ನು ಸ್ವಾಗತಿಸಿ, ಬಾಲಕನೇ, ನಿನಗೇನು ಬೇಕು? ಚಿನ್ನ, ಆನೆ, ಕುದುರೆ ಅಥವಾ ಇಡೀ ರಾಜ್ಯವನ್ನೇ ದಾನವಾಗಿ ನೀಡುತ್ತೇನೆ, ಕೇಳು ಎಂದು ವಿನಂತಿಸಿದ. ಅದಕ್ಕೆ ವಾಮನನು ಮಂದಹಾಸದಿಂದ, ರಾಜನೇ, ನನಗೆ ನಿನ್ನ ಯಾವ ಸಂಪತ್ತು ಬೇಕಾಗಿಲ್ಲ. ದಯವಿಟ್ಟು ನೀನು ನನಗಾಗಿ ಮೂರು ಹೆಜ್ಜೆ ಭೂಮಿಯನ್ನು ಮಾತ್ರ ದಾನವಾಗಿ ನೀಡು. ಆ ಮೂರು ಹೆಜ್ಜೆಗಳಿಂದ ನನ್ನ ಇಡೀ ಜೀವನವು ಸಾಗುತ್ತದೆ ಎನ್ನುತ್ತಾನೆ. ಮೂರು ಲೋಕಗಳ ಒಡೆಯನಾದ ಮಹಾಬಲಿಗೆ ಈ ಕುಳ್ಳಗಿನ ಬಾಲಕ ಕೇಳಿದ್ದು ಕೇವಲ ಮೂರು ಹೆಜ್ಜೆ ಭೂಮಿ. ಇದನ್ನು ಕೇಳಿ ಚಕ್ರವರ್ತಿಗೆ ನಗು ಬಂತು.
ಆದರೆ ಬಲಿಚಕ್ರವರ್ತಿಯ ಗುರುಗಳಾದ ಶುಕ್ರಾಚಾರ್ಯರಿಗೆ ಇದು ಸಾಮಾನ್ಯ ಬಾಲಕನಲ್ಲ, ಸಾಕ್ಷಾತ್ ಪರಮಾತ್ಮನೇ ಬಂದಿದ್ದಾನೆ ಎಂದು ತಮ್ಮ ದಿವ್ಯ ದೃಷ್ಟಿಯಿಂದ ಅರಿವಾಯಿತು. ಮಹಾಬಲಿ, ನೀನು ಯಾರಿಗೆ ದಾನ ನೀಡಲು ಹೋಗುತ್ತಿದ್ದೀಯೇ ಎಂದು ನಿನಗೆ ತಿಳಿದಿಲ್ಲ. ಈತ ವಿಷ್ಣು, ಈತನಿಗೆ ದಾನ ನೀಡಬೇಡ ಎಂದು ಗುರುಗಳು ಶುಕ್ರಾಚಾರ್ಯರು ಅವನಿಗೆ ಎಚ್ಚರಿಸುತ್ತಾರೆ. ಆದರೆ ದಾನ ಕೊಡುತ್ತೇನೆ ಎಂದು ನುಡಿದ ಮಾತಿಗೆ ತಪ್ಪಿದರೆ ಅದು ಅಧರ್ಮವೆಂದು ತಿಳಿದ ಬಲಿ ಗುರುಗಳ ಮಾತನ್ನು ಮೀರಿ ಪ್ರಾಣ ಹೋಗಲಿ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳುತ್ತೇನೆ ಎಂದು ಸಂಕಲ್ಪ ಮಾಡಿದ. ಆತ ತನ್ನ ಕೈಗೆ ನೀರನ್ನು ಸುರಿದು ದಾನವನ್ನು ನೀಡಿದನು. ಕ್ಷಣಾರ್ಧದಲ್ಲಿ ಆ ಚಿಕ್ಕ ಬಾಲಕನ ರೂಪವು ಅಗಾಧವಾಗಿ ಬೆಳೆಯಲು ಶುರು ಮಾಡಿತು. ಇಡೀ ಜಗತ್ತನ್ನೇ ಆವರಿಸುವಂತಹ ವಿಶ್ವವ್ಯಾಪಿ ರೂಪವನ್ನು ವಿಷ್ಣು ಪ್ರಕಟಿಸಿದ. ಆತನ ತಲೆಯು ಆಕಾಶವನ್ನು ಸ್ಪರ್ಶಿಸಿತು, ಕೈಗಳು ನಾಲ್ಕು ದಿಕ್ಕುಗಳನ್ನು ಆವರಿಸಿದವು ಮತ್ತು ಪಾದವು ಭೂಮಿಯ ಮೇಲೆ ನಿಂತಿತು. ಭಗವಂತನು ತನ್ನ ಬೃಹತ್ ಪಾದವನ್ನು ಎತ್ತಿ ಮೊದಲ ಹೆಜ್ಜೆಯಲ್ಲಿ ಇಡೀ ಭೂಮಿಯನ್ನು ಆವರಿಸಿದ. ಎರಡನೇ ಹೆಜ್ಜೆಯಲ್ಲಿ ಸಮಸ್ತ ದೇವಲೋಕವನ್ನು ಮತ್ತು ಸ್ವರ್ಗಲೋಕವನ್ನು ಆವರಿಸಿದ. ಮಹಾಬಲಿಯು ನಿರುತ್ತರನಾಗಿ ಕೈ ಮುಗಿದು ನಿಂತನು. ಆಗ ಮಹಾಬಲಿ, ನೀನು ಕೊಟ್ಟ ಮೂರು ಹೆಜ್ಜೆಗಳ ಪೈಕಿ ಎರಡು ಪಾದಗಳಿಂದ ಇಡೀ ವಿಶ್ವವನ್ನೇ ಅಳೆದೆನು. ಈಗ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕು ಎಂದು ವಿಷ್ಣುವು ಗಂಭೀರನಾಗಿ ಕೇಳಿದನು. ತನ್ನ ತಪ್ಪನ್ನು ಅರಿತ ಮಹಾಬಲಿ ತನ್ನ ದಾನಗುಣದಿಂದಲೇ ಖ್ಯಾತಿಯನ್ನು ಉಳಿಸಿಕೊಂಡ. ಆತನು ಭಕ್ತಿಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿ, ಪ್ರಭು, ಮೂರನೇ ಹೆಜ್ಜೆ ಇಡಲು ನನ್ನ ಬಳಿ ಬೇರೆ ಸ್ಥಳವಿಲ್ಲ. ದಯವಿಟ್ಟು ನನ್ನ ತಲೆಯ ಮೇಲೆ ಮೂರನೇ ಹೆಜ್ಜೆಯನ್ನು ಇಡಿ ಎಂದು ಬೇಡಿಕೊಂಡನು. ಬಲಿಯ ಈ ದಾನಗುಣ ಮತ್ತು ಭಕ್ತಿಗೆ ಸಂತುಷ್ಟನಾದ ವಿಷ್ಣು ಬಲಿಯ ತಲೆಯ ಮೇಲೆ ತನ್ನ ಪಾದವನ್ನು ಇಟ್ಟು ಅವನಿಗೆ ವರವನ್ನು ನೀಡಿದ. ನೀನು ನಿನ್ನ ರಾಜ್ಯವನ್ನೆಲ್ಲ ಕಳೆದುಕೊಂಡರೂ ಕೊಟ್ಟ ಮಾತನ್ನು ಉಳಿಸಿಕೊಂಡು ತ್ಯಾಗ ಮತ್ತು ಧರ್ಮವನ್ನು ಮೆರೆದಿದ್ದೀಯ. ಈ ಕಾರಣಕ್ಕಾಗಿ ನಾನು ನಿನಗೆ ಪಾತಾಳ ಲೋಕದಲ್ಲಿ ಸುತಳ ಎಂಬ ವಿಶೇಷ ಸ್ಥಾನವನ್ನು ನೀಡುತ್ತೇನೆ. ನೀನು ಅಲ್ಲಿ ಚಕ್ರವರ್ತಿಯಾಗಿ ಆಳುತ್ತೀಯ ಮತ್ತು ನಾನೇ ನಿನಗೆ ಯಾವಾಗಲೂ ದ್ವಾರಪಾಲಕನಾಗಿ ಕಾಯುತ್ತೀನಿ. ಹೀಗೆ ವಾಮನ ಅವತಾರವು ಬಲಿಚಕ್ರವರ್ತಿಯ ದಾನಗುಣ ಮತ್ತು ದೇವಲೋಕದ ರಕ್ಷಣೆಯ ಕಥೆಯಾಗಿದೆ. ಕುಳ್ಳಗಿರುವ ವಾಮನನು ತನ್ನ ಮೂರು ಹೆಜ್ಜೆಗಳಿಂದ ಇಡೀ ಬ್ರಹ್ಮಾಂಡವನ್ನು ಅಳೆಯುವ ಮೂಲಕ ಸತ್ಯ ಮತ್ತು ತ್ಯಾಗಕ್ಕಿಂತ ದೊಡ್ಡ ಸಂಪತ್ತು ಬೇರೆ ಇಲ್ಲ ಎಂಬುದನ್ನು ಲೋಕಕ್ಕೆ ಸಾರಿದ. ಇದು ಇವತ್ತಿನ ಕಥಾಲೋಕದ ಕಥೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.